ಕರ್ನಾಟಕ ಕಾವಲು ಪಡೆಯ ವತಿಯಿಂದ ನೆರೆ ರಾಜ್ಯ ಕೇರಳದ ವೈನಾಡಿನಲ್ಲಿ ಸಂಭವಿಸಿದ ಗುಡ್ಡ ಕುಸಿತದಿಂದ ಸಂಕಷ್ಟಕ್ಕೆ ಒಳಗಾದ ಗುಂಡ್ಲುಪೇಟೆ ತಾಲೂಕಿನ ಅಣ್ಣೂರು ಕೆರೆ ಗ್ರಾಮದ ದಿವ್ಯಾ ನಾಗರಾಜು ಕುಟುಂಬಕ್ಕೆ ಪಡಿತರ ಹಾಗೂ ನಿತ್ಯ ಉಪಯೋಗಿ ವಸ್ತುಗಳನ್ನು ನೀಡಲಾಯಿತು ಕಾವಲು ಪಡೆಯ ಸಹಾಯವಾಣಿಗೆ ಕರೆ ಮಾಡಿ ಈ ಸಹಾಯಕ್ಕೆ ನೆರವಿನ ಹಸ್ತ ನೀಡಿದ ಯೋಧರು ಆದ ಗುಂಡ್ಲುಪೇಟೆ ತಾಲೂಕಿನ ಪರಶುರಾಮ್ರವರಿಗೆ ಸಂಘಟನೆಯ ವತಿಯಿಂದ ಧನ್ಯವಾದ ತಿಳಿಸಲಾಯಿತು ಈ ಸಂದರ್ಭದಲ್ಲಿ ಕಾಬಲುಪಡಿಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್ ಟೌನ್ ಗೌರವಾಧ್ಯಕ್ಷರಾದ ಶಕೀಲ್ ಕಸಬಾ ಹೋಬಳಿ ಗಟ್ಟಕದ ಅಧ್ಯಕ್ಷರಾದ ಎಚರಾಜು ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು ರಾಮೇಗೌಡ ಸೇರಿದಂತೆ ಈ ಸಾರ್ವಜನಿಕರು ಹಾಜರಿದ್ದರು ತಗೊಳ್ಳಿ ನೀವು ಎತ್ಕೊಳಿ ಆ ಪಾತ್ರೆ ಕೊಳ್ಳಿ ಅದು ಪಾತ್ರೆ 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 ಈ ಬಾ ಪಾತ್ರೆ ನಮ್ಮ ದೇಶದ ಆ ಒಬ್ಬ ಯೋಧರು ನಮ್ಮ ಗುಂಡ್ಲುಪೇಟೆ ತಾಲೂಕಿನವರು ಪರಶುರಾಮ್ ಅಂತ ಒಂದು ಸಹಾಯವಾಣಿ ಒಂದು ಪ್ರಾರಂಭ ಮಾಡಿದ ಕರ್ನಾಟಕ ಕಾವಲು ಪಡೆಯುವಂತಿದ್ದ ಅವರು ಆ ಸಹಾಯವಾಣಿಗೆ ಕರೆ ಮಾಡಿ ಅಲ್ಲಿ ವಯನಾಡು ದುರ್ಗದಿಂದ ಪಾರಾಗಿ ಬಂದಂಥ ನಮ್ಮ ಹಣ್ಣುಕೇರಿ ನಿವಾಸಿಗಳಾದ ಅವ್ರಿಗೆ ಏನಾದರೂ ನಮ್ಮಿಂದ ಒಂದು ಅಡಿಲು ಸೇವೆ ಮಾಡಿಕೊಡ್ಬೇಕು ಅಂತ ಅವ್ರು ಹೇಳಿದಾಗ ಸರಿ ಖಂಡಿತ ಮಾಡಿಕೊಡಿ ಅಂತ ಹೇಳಿದಾಗ ಅವರು ಒಂದು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ಪೇ ಮಾಡುವ ಮೂಲಕ ಅವ್ರಿಗೆ ಏನಾದರೂ ಒಂದು ಅಡಿಲು ಸೇವೆ ಮಾಡಿ ಅಂತ ಹೇಳಿದರು ಆ ಒಂದು ಕೊಟ್ಟಿದ್ದಂಥ ಒಂದು ಹಣಕ್ಕೆ ಅವರಿಗೆ ಒಂದು ಮನೆಗೆ ಅವಶ್ಯಕತೆ ಇರ್ತಕ್ಕಂಥ ಪಾತ್ರ ಪಗಡೆಗಳನ್ನು ಇವತ್ತು ನಾವು ಕೊಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ ಅವರಿಗೆ ಮೃತ ಯೋಧರಿಗೆ ತುಂಬ ಹೃದಯದ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ ಅವರಿಗೆ ಆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಇನ್ನೂ ಹೆಚ್ಚಿನ ಸೇವೆ ಮಾಡಲು ಆ ಭಗವಂತ ತಾಯಿ ಭುವೇಶ್ವರಿ ಅವರಿಗೆ ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ

அமேயர் கேட்டா திங்கிரா हां 1400 அப்பா சரி மாட ஆலிங்க பரோனான்னு கேட்டீங்க ஆஸ்தலே நாங்க கேட்டே போன் பண்றோம் மாலிக் हां நம்பர் கண்ட்ல இவி நம்ம வேற வேற கணக்குல சாட் ஆகತಾ இருக்கு ஓகே மாட நம்பர் ஐயா அவரு கண்ட நம்பர் இதா ಕರ್ನಾಟಕ கவுன்சில் ನಾಗರಾಜವರ ನೇರವಾಗಿ ಮಾತಾಡ್ತೀರಾ ಆತ್ಮೀಯ ಕನ್ನಡ ಭಕ್ತಗಳೇ ನಮ್ಮ ಕರ್ನಾಟಕ ಕಾವಲು ಇದ್ದ ವಯನಾಡು ದುರ್ಗದ ಒಂದು ಹೆಲ್ಪ್ಲೈನ್ ಸಹಾಯವಾಣಿಯನ್ನು ಪ್ರಾರಂಭ ಮಾಡಿತು ಅದರ ಒಂದು ಪರಿಣಾಮ ಆ ವಯನಾಡು ದುರ್ಗದಿಂದ ಪಾರಾಗಿ ಬಂದಂತಹ ನಮ್ಮ ತಾಲೂಕಿನ ಅಣ್ಣೂರಿಗೇರಿಯ ಗ್ರಾಮದ ಒಂದು ನಿವಾಸಿಗಳಾದ ದಿವ್ಯಾ ಮತ್ತು ಅವರ ಯಜಮಾನ್ ನಾಗರಾಜು ಮತ್ತು ನಾಗಶೆಟ್ಟಿಯವರು ನಮ್ಮ ಸಹಾಯವಾಣಿಗೆ ಕರೆ ಮಾಡಿ ಈ ರೀತಿ ನಾವು ಮೊದಲು ಸೇರ್ತೀವಿ ನಾವು ಹುಟ್ಟಿರೋ ಬಟ್ಟೆಲ್ ಬಂದಿರೋದು ಏನೂ ಇಲ್ಲ ಏನಾದರೂ ಸಹಾಯ ಮಾಡಿ ಅಂತ ಕೇಳಿದಾಗ ಅದನ್ನು ಆ ಸಹಾಯವಾಣಿ ನಂಬರ್ ಹಾಕಿದಾಗ ಆ ಸಹಾಯವಾಣಿ ನಂಬರ್ ಒಬ್ಬ ನಮ್ಮ ದೇಶದ ಒಬ್ಬರು ಯೋಧರು ನಮ್ಮ ಉಳ್ಳುಬೇಟೆ ತಾಲೂಕಿನವರಾದ ಯೋಧರು ಪರಶುರಾಮ್ ಅನ್ನೋರು ಯೋಧರು ನಮಗೆ ಕೂಡಲೇ ನನಗೆ ಕರೆ ಮಾಡಿ ಈ ಥರ ನಮ್ಮಿಂದ ನಾನು ಅಳಿಲು ಸೇವೆ ಮಾಡಬೇಕು ಅಂತ ಹೇಳಿದ್ರು ಅವರು ಮೂರು ಸಾವಿರ ರೂಪಾಯಿ ನಮಗೆ ಫೋನ್ಪೇ ಮಾಡಿ ನಾವು ಮಾಡಿದರು ಮೂರು ಸಾವಿರ ರೂಪಾಯಿ ಏನು ಬೇಕು ಅದನ್ನು ಅವ್ರಿಗೆ ಪಾತ್ರ ಪಗಡೆಗಳು ಮತ್ತು ರೇಷನ್ ಪದಾರ್ಥಗಳನ್ನು ಪೂರೋ ಮೂಲಕ ಅವ್ರಿಗೆ ಒಂದು ಮಸೀದಿ ಕೊಡಿಸುವ ಒಂದು ಕೆಲಸವನ್ನು ಮಾಡಿದ್ದೇವೆ ಈ ಜೊತೆಗೆ ನಮ್ಮ ಕೈಲಾದ್ರೂ ಏನಾಗುತ್ತೆ ಅದನ್ನು ಕೂಡ ನಾವು ಮಾಡಿದ್ದೇವೆ ಈ ಒಂದು ನಾವು ನಮ್ಮ ಕರ್ನಾಟಕ ಅವ್ರ ಕಡೆಗೆ ಕೃತಜ್ಞತೆ ಸಲ್ಲಿಸಿದ್ದಾರೆ ನಿಜಕ್ಕೂ ಕೃತಜ್ಞ ಸಲ್ಲಿಸಬೇಕಾಗಿರೋದು ಪರಶುರಾಮ್ರು ಅವರಿಗೆ ಯಾಕಂದರೆ ಅವರು ಒಂದು ಸಹಾಯ ಚಾಚಿದಲ್ಲ ಅದು ಆ ಮನಸ್ಸು ದೊಡ್ಡ ಮನಸ್ಸು ಮಾಡಿ ಅವರು ಕೊಟ್ಟಿದ್ದಾರೆ ಆ ಸಾಮಾಜಿಕ ಸೇವೆ ಮಾಡೋಕ್ಕೆ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ಯೋಧರಿಗೆ ಕೊಡಲಿ ಅಂತ ಏನಾದರೂ ಹೇಳುವ ಮೂಲಕ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ ಅವರಿಗೆ